ಇಡೀ ವ್ಯವಸ್ಥೆ ರೈತರ ವಿರುದ್ಧ ನಿಂತ್ಕೊಂಡ್ರೆ, ಬಡವ್ರ ವಿರುದ್ಧ ನಿಂತ್ಕೊಂಡ್ರೆ ಅದನ್ನು ಅಡ್ರೆಸ್ ಮಾಡೋದು ಯಾರು? MP ಆಗ್ತೀವಿ ಇನ್ನೊಂದು ಅಂತ ಹೇಳ್ಬಿಟ್ಟು ಸುಧಾಕರ್ ಅವರು ಇರ್ಬೋದು, ರಕ್ಷಾರಾಮಯ್ಯ ಅವರು ಇರ್ಬೋದು, ಪ್ರತಿಯೊಬ್ಬರು ಇಂಥ ರೈತರನ್ನ ಈಗ ಜ್ವಲಂತ ಸಮಸ್ಯೆನ ಬಗೆಹರಿಸೋಂಥ ಕೆಲಸನ ನೀವೆಲ್ಲ ನಿಂತ್ಕೊಂಡು ಮಾಡಬೇಕು.
ಸರ್ ಹೇಳಿ, ಇವತ್ತು ನಾವು ಏನು ಉದ್ದೇಶ, ಈ ಕಮ್ಗಾನಹಳ್ಳಿಗೆ ಯಾಕೆ ನೀವು ಬಂದ್ರಿ?
ಸರ್, ಇದು ಕಮ್ಗಾನಹಳ್ಳಿಯಲ್ಲಿ ಯಾರು ಗ್ರಾಮಸ್ಥರಿದ್ದಾರೆ, ನಮ್ಗೆ ತುಂಬ ಕೂಗಳತೆ ದೂರದಲ್ಲಿರೋಂಥ ಊರು. ನಾವೆಲ್ಲ ಅಣ್ಣ ತಮ್ಮಂದಿರು ಮೊದಲಿಂದ ಅದೇ ಥರನೇ ಬೆಳ್ಕೊಂಬಂದಿರೋವಂಥದ್ದು. ಎಲ್ಲರ ಜೊತೆನೂ ನಮ್ಗೆ ತುಂಬ ಸಂಬಂಧ ಇದೆ. ಒಳ್ಳೆ ಜನ. ಆವತ್ತಿಂದನೂ ಪ್ರತಿಯೊಂದು ಕಷ್ಟ ಸುಖಕ್ಕೆ ನಾವು ಅವ್ರ ಜೊತೆ, ಅವ್ರು ನಮ್ಮ ಜೊತೆ ನಿಂತ್ಕೊಂಡ್ಬರ್ತಾ ಇರೋದು ಮೊದಲಿಂದ ಗೊತ್ತಿರೋಂಥ ವಿಷಯ. ಬಟ್ ಏನಾಗಿದೆ, ಇವರು ಇಲ್ಲಿ ಮೊರಾರ್ಜಿ ದೇಸಾಯಿ ಸ್ಕೂಲ್ ಹತ್ರ ಒಂದು ಜಮೀನಿಗೆ ಇವರೆಲ್ಲ ಒಂದು ಖಾಲಿ ಜಮೀನಿಗೆ ಗೌರ್ಮೆಂಟ್ ಲ್ಯಾಂಡ್ ಇದೆ ಅಂತ ಅನ್ನೋ ಉದ್ದೇಶಕ್ಕೆ ಒಂದು 10-15 ವರ್ಷದಿಂದನೂ ಅದನ್ನು ಫ್ರೀ ಸೈಟ್ಗಳು ಮಾಡಬೇಕು ಅನ್ನೋ ಉದ್ದೇಶಕ್ಕೆ ಒಂದು ಹೋರಾಟ ಮಾಡಿಕೊಂಡು ಸುಮಾರು ಒಂದು 150-200 ಜನ ಅದಕ್ಕೆ ಸೈಟ್ಗಳಿಗೆ ಅಂತ ಒಂದು ಏನೋ ಒಂದು ವ್ಯವಸ್ಥೆ ಮಾಡ್ಕೊಂಡಿದ್ದಾರೆ. ಅದೊಂದು ಗೌರ್ಮೆಂಟ್ ಲ್ಯಾಂಡೇ, ಅದನ್ನೆಲ್ಲ ಕ್ಲೀನ್ ಮಾಡಿಕೊಂಡು ಮಾಡಬೇಕು ಅಂತ ಬೇರೆ ಬೇರೆ ಹೋರಾಟ ಮಾಡ್ಕೊಂಡಿದ್ರು. ಒಂದು ಕಾಲದಲ್ಲಿ ಆಶ್ರಯ ಯೋಜನೆ ಅಂತ ಕೂಡ ಅದರಲ್ಲಿ ಆ ಪಾಣಿನಲ್ಲಿ ನಮೂದಾಗಿತ್ತು. ಅಂಥ ಒಂದು ಜಾಗನ ಇನ್ನೇನೋ ಬೇರೆ ಬೇರೆ ಕಾರಣಗಳಿಗೆ ಮತ್ತೆ ಅದು ಆಶ್ರಯ ಯೋಜನೆ ಕೈಬಿಟ್ಟು ಈಗ ಸದ್ಯಕ್ಕೆ ಗೋಮಾಳ ಅಂತನೋ ಸರ್ಕಾರಿ ಜಾಗ ಅಂತನೋ ಆಗಿದೆ. ಅಂಥ ವಿಷಯದಲ್ಲಿ ಅಲ್ಲಿ ಹಿಂದ್ಗಡೆ ಇನ್ಯಾವುದೋ ಒಂದು ಜಾಗನ ಬೇರೆಯವರು ಒಬ್ಬರು chickballapur ನಮ್ಮ ಪೆರೇಸಂದ್ರದ ಗ್ರಾಮಸ್ಥರೇ ಹಿರಿಯರೊಬ್ಬರು ಅದನ್ನು ಜಮೀನನ್ನ ತಗೊಂಡಿದ್ದಾರೆ. ಅವ್ರಿಗೇನು ಕನ್ಫ್ಯೂಸ್ ಆಗಿ ಫ್ರಂಟಲ್ಲಿರೋ ಜಾಗಕ್ಕೆ ಬರ್ತಿದ್ದಾರೋ ಅಥವಾ ಬೇಕಂತ ಬರ್ತಿದ್ದಾರೋ ಗೊತ್ತಿಲ್ಲ. ಇವರೇನು ಸರ್ಕಾರಿ ಜಾಗ ಅಂತ ನಮ್ಮ ಗ್ರಾಮಸ್ಥರು ನಮ್ಮ ರೈತರು ಹೇಳ್ತಿದ್ದಾರೆ, ಆ ಜಾಗನ ನಾವು ಕೊಂಡ್ಕೊಂಡಿರೋ ಜಾಗ ಅಂತ ಹೇಳ್ಬಿಟ್ಟು ಆ ಒಂದು ವ್ಯಕ್ತಿಗಳು ಅಲ್ಲಿ ಬಂದು ಜಾಗದನ್ನು ಒಂದು ಬೌಂಡ್ರಿ ಹಾಕೋದಕ್ಕೆ ಇದಕ್ಕೆ ಪ್ರಯತ್ನ ಪಡ್ತಿದ್ದಾರೆ. ಆ ಒಂದು ಘಟ್ಟದಲ್ಲಿ ನಮ್ಮ ಗ್ರಾಮಸ್ಥರೆಲ್ಲ ಹೋಗಿ ಇದು 10-15 ವರ್ಷದಿಂದ ನಿಮ್ಗೆ ಗೊತ್ತಿರೋ ಅಂಥದ್ದು, ಯಾರಿಗೂ ಗೊತ್ತಿಲ್ಲದಿರೋ ಅಂಥದ್ದು ಏನಲ್ಲ, ಅಂಥದ್ರಲ್ಲಿ ತಾವು ಇಲ್ಲಿ ಬಂದ್ಬಿಟ್ಟು ಈ ಕಾಂಪೌಂಡ್ ಹಾಕ್ತಾ ಇರೋದು ನಮಗೆಲ್ಲ ಮಾಡ್ತಾರೋ ಅನ್ಯಾಯ ಅಂತ ಹೇಳಿದ್ದಕ್ಕೆ ಶಾಸಕರು ಜೊತೆ ಶಾಸಕರ ಒಂದು ಏನು ಒಂದು ಬೆಂಬಲದಿಂದ ಇವತ್ತು ಅಮಾಯಕ ರೈತರ ಮೇಲೆ ಕೇಸ್ ಹಾಕೋ ಅಂತ ಕೆಲಸ ನಡೀತಿದೆ. ಮತ್ತು ಆ ಕೇಸ್ ಹಾಕಿದರೆ ಇದರಲ್ಲಿ ನನಗೇನು ಬೇಜಾರಾಗ ಅಂಥದ್ದು ಬರೀ ರೈತರ ಮೇಲೆ ಮಾತ್ರ ಅಲ್ಲ, ಆ ಕಾಲೇಜ್ಗೆ ಹೋಗೋ ಹುಡುಗ, ಒಂದು ಹುಡುಗ IAS ಮಾಡ್ತಿದ್ದಾನೆ, IAS prepare ಆಗ್ತಿದ್ದಾನೆ, ಅಂಥ ಹುಡುಗನ ಮೇಲೆ ಕೂಡ ಇವತ್ತು ಕೇಸ್ ಆಗೋ ಅಂಥ ಕೆಲಸ ಆಗ್ತಿದೆ. ಇದೆಲ್ಲ ದಬ್ಬಾಳಿಕೆ ಹಳೆ ಕಾಲದಲ್ಲಿ ಆಗ್ತಿತ್ತು. ಅದಕ್ಕೆ ರಾಜಕೀಯದಲ್ಲಿ ಜನ ಬೇರೆ ಬೇರೆ ಥರನೇ ಬುದ್ಧಿ ಕಲಿಸಿದ್ದಾರೆ. ಈಗ ಮತ್ತೆ ಅದನ್ನೇ ರಿಪೀಟ್ ಮಾಡ್ತಾ ಹೋದರೆ ಮತ್ತೆ ಬುದ್ಧಿ ಕಲಿಸೋ ಅಂಥ ಕಾಲ, ತುಂಬ ಚೆನ್ನಾಗಿ ಬುದ್ಧಿ ಕಲಿಸೋ ಅಂಥ ಒಂದು ಕಾಲಘಟ್ಟದಲ್ಲಿ ಜನ ಇದ್ದಾರೆ. ಯಾರು ಇಲ್ಲಿ ಜನ ಬುದ್ಧಿವಂತ ಮೂರ್ಖರಲ್ಲ, ಎಲ್ಲರೂ ಬುದ್ಧಿವಂತರಿದ್ದಾರೆ. ಇದನ್ನು ದಯವಿಟ್ಟು ಶಾಸಕರು ಮತ್ತು ನಮ್ಮ ಉಸ್ತುವಾರಿ ಸಚಿವರು, ಮುಖ್ಯಮಂತ್ರಿಗಳಾದಿಯಾಗಿ ಪ್ರತಿಯೊಬ್ಬರು ಇವಾಗ ಏನು ಎಲ್ಲ ನಾವು MP ಆಗ್ತೀವಿ ಇನ್ನೊಂದು ಅಂತ ಹೇಳ್ಬಿಟ್ಟು ಸುಧಾಕರ್ ಅವರು ಇರ್ಬೋದು, ರಕ್ಷಾರಾಮಯ್ಯ ಅವರು ಇರ್ಬೋದು, ಪ್ರತಿಯೊಬ್ಬರು ಇಂಥ ರೈತರನ್ನ ಈಗ ಜ್ವಲಂತ ಸಮಸ್ಯೆನ ಬಗೆಹರಿಸೋಂಥ ಕೆಲಸನ ನೀವೆಲ್ಲ ನಿಂತ್ಕೊಂಡು ಮಾಡಬೇಕು. ಅವ್ರು ಕೇಳ್ತಾ ಇರೋದೇನು, ನಿಮ್ಮ ಜಾಗ ಆದರೆ ದಯವಿಟ್ಟು ಸರ್ವೆ ಮಾಡಿಸಿ, ಸರ್ವೆನಲ್ಲಿ ಏನಾದರೂ ನಿಮ್ಮದು ಅಂತ ಬಂದರೆ ನಾವು ನಿಮಗೆ ಬಿಟ್ಕೊಡ್ತೀವಿ, ನಮ್ಮ ಜಾಗ ಎಲ್ಲಿದೆಯೋ ನಾವು ಮುಂದಕ್ಕೆ ಅಲ್ಲಿ ಅರ್ಜಿ ಗಿರ್ಜಿ ಹಾಕ್ಕೊಂಡು ಕೆಲಸ ಮಾಡ್ಕೊತೀವಿ ಅಂತ. ಒಂದು ಸಣ್ಣದೊಂದು ಸರ್ವೆ 150-200 ಜನ ಹೋಗಿ ನಿಂತ್ಕೊಂಡು ಹೆಣ್ಮಕ್ಳು, ಚಿಕ್ಕ ಮಕ್ಕಳು ಎಲ್ಲ ಮತ್ತು ತಂದೆ ತಾಯಿಗಳೆಲ್ಲ ಹೋಗಿ ಅಲ್ಲಿ ಕೇಳ್ಕೊಂಡ್ರೆ ಒಂದು ಸರ್ವೆ ಮಾಡಿಸಿ ಕೆಲಸ ಮಾಡಿಸೋ ಅಷ್ಟು ನಿಮಗೆ ಸಮಾಧಾನ ಇಲ್ಲ, ಅಷ್ಟು ಕೂಡ ತಾಳ್ಮೆ ಇಲ್ಲ ಅಂತಂದರೆ ಯಾವ ಕಡೆ ಹೋಗ್ತಾ ಇದ್ದೀರಾ ನೀವೆಲ್ಲ? ಇದನ್ನು ಯಾರ ಹತ್ರ ಹೇಳ್ಬೇಕು? ಇಡೀ ವ್ಯವಸ್ಥೆ ರೈತರ ವಿರುದ್ಧ ನಿಂತ್ಕೊಂಡ್ರೆ, ಬಡವ್ರ ವಿರುದ್ಧ ನಿಂತ್ಕೊಂಡ್ರೆ ಅದನ್ನು ಅಡ್ರೆಸ್ ಮಾಡೋದು ಯಾರು? ಏನು ಇಲ್ಲಿ ರೈತರಿಗೆ, ಬಡವ್ರಿಗೆ ಇದು ಎಲೆಕ್ಷನ್ ಟೈಮಲ್ಲಿ ನೀವು ದುಡ್ಡು ಕೊಟ್ಟು ಓಟ್ ಹಾಕ್ಸ್ಕೊಳಕ್ಕೆ ಮಾತ್ರ ನಮ್ಮನ್ನೆಲ್ಲ ನೀವು ಜನ ಅಂತ ಅಂದ್ಕೊಂಡಿದ್ದೀರಾ. ಮಿಕ್ಕಿದ್ದಕ್ಕೆಲ್ಲ ನೀವು ದರ್ಬಾರ್ ಮಾಡೋಕ್ಕೆ, ನೀವು ಬದುಕೋದಕ್ಕೆ ನಿಮ್ಮದು ಜಾಗ ಆದರೆ ದಯವಿಟ್ಟು ನೀವು ತಗೊಳ್ಳಿ. ನ್ಯಾಯಯುತವಾಗಿ ಏನು ಕೇಳ್ತಿದ್ದಾರೆ? ಒಂದು ಸರ್ವೆ ಮಾಡಿಸಿ ಅಂತ ಕೇಳ್ತಿದ್ದಾರೆ. ಒಂದು ಸರ್ವೆ ಮಾಡಿಸೋಷ್ಟು ನಿಮ್ಗೆ ಸಮಾಧಾನ ಇಲ್ವಾ? ಅಷ್ಟು ಮಾತ್ರ ತಾಳ್ಮೆ, ಒಂದು ವ್ಯವಧಾನ ಇಲ್ವಾ? ಅಂದರೆ ನೀವೇನಾದರೂ ತಪ್ಪು ಮಾಡ್ತಾ ಇದ್ದೀರಾ? ಸರ್ವೆ ಮಾಡಿಸೋದಕ್ಕೆ ನೀವು ಯಾಕೆ ಭಯ ಬೀಳ್ತಾ ಇದ್ದೀರಾ? ಇದನ್ನು ತಾವು ಮಾಡಿಲ್ಲ ಅಂತಂದರೆ ಇನ್ನೇನಿದೆ ಇಲ್ಲಿ? ನ್ಯಾಯ ಏನಿದೆ? ಅಂಬೇಡ್ಕರ್ ಅವರು ಕೊಟ್ಟ ಸಂವಿಧಾನಕ್ಕೆ ಇದೇನಾ ನೀವು ಕೊಡುವಂಥ ಒಂದು ಇದು ಏನು ಬೆಲೆ?
ಅದು ಇನ್ನೂ ಕೋರ್ಟಲ್ಲಿ ನಡೀತಾ ಇದೆ ಅದು.
ಈಗ.
ಕೋರ್ಟಲ್ಲಿ ನಡೀತಾ ಇರೋ ಅಂಥದ್ದು 108 ಇದೆ. ಇದನ್ನು ದೊಡ್ಡವ್ರು ಯಾರಾದರೂ ಬಂದು ಇದು ಮಾಡಿಲ್ಲ ಅಂತಂದರೆ ಅಮಾಯಕ ಜನರು ಯಾರ ಹತ್ರನೂ ಹೇಳ್ಕೊಳಕ್ಕಾಗ್ದ್ರೆ ಒದ್ದಾಡ್ತಿದ್ದಾರೆ. ಆ ತಾಲೂಕು ಆಫೀಸ್ಗೆ ಹೋಗಿ ಅಲ್ಲಿ ಕೊಡೋಕ್ಕಾಗ್ದ್ರೆ ರಿಜಿಸ್ಟರ್ ಪೋಸ್ಟ್ ಮಾಡಿದ್ದಾರೆ. ಯಾವ ಮಟ್ಟಕ್ಕಿದೆ ಅನ್ನೋದನ್ನು ತಾವೆಲ್ಲ ಅರ್ಥ ಮಾಡ್ಕೊಬೇಕು. ಯಾರ್ಯಾರು ಲೀಡರ್ಗಳು ಅಂತ ಇವಾಗ ಇದ್ದೀರಾ, ಏನೇನೋ ಆಗ್ಬೇಕಂತಿದ್ದೀರಾ, ದಯವಿಟ್ಟು ನೀವು ಆಗಿ. ಆದರೆ ಜೊತೆಗೆ ರೈತರನ್ನ, ಬಡವ್ರನ್ನ ಕರ್ಕೊಂಡೋಗೋ ಅಂತಹ ನ್ಯಾಯಯುತ ಕೆಲಸ ಮಾಡಿ.